ಏನು RCB fan ಸಿಕ್ಕಾಪಟ್ಟೆ ಅಂದ್ರೆ ಜನ ಜಾಸ್ತಿ ಬಂದಿರೋದ್ರಿಂದ ಸುಮಾರು 10ರಿಂದ 11 ಜನ ಸತ್ತಿದ್ದಾರೆ ಅನ್ನೋ ಮಾಹಿತಿ.
ಹೌದು, ಯಾಕಂದ್ರೆ
ಕಾಲ್ತುಳಿತದಲ್ಲಿ
ಕಾಲ್
ಲೆಕ್ಕ ಮೀರಿ ಬಂದಾಗ ಅದು ನಿಯಂತ್ರಣ ಮಾಡೋದು ಪೊಲೀಸರು ಕೂಡ ಕಷ್ಟದ ಕೆಲಸ ಅಥವಾ ಯಾವುದೇ ಸಮಸ್ಯೆ. ಯಾಕಂದ್ರೆ ಇವ್ರು ಇಷ್ಟೇ ಬರ್ತಾರ ಸಂಖ್ಯೆ ಇರಲ್ಲ, ಬಹಳ ಉತ್ಸಾಹದಲ್ಲಿ ಜನ ಬಂದು ಬಿಟ್ಟಿದ್ದಾರೆ ಅವ್ರು ನೋಡ್ಲಿಕ್ಕೆ, ಸನ್ಮಾನ ಮಾಡ್ಲಿಕ್ಕೆ. ಸೊ ಈಗ ಇನ್ನ ಏನು ಅಷ್ಟೇ, ಇನ್ನು ಮುಂದೆ ಆಗದಂಗ ಪ್ರಿಕಾಷನ್ ತಗೋಬೇಕು ಸರ್ಕಾರಗಳು. ನಾವು ಅದು ಬಿಟ್ಟರೆ ಬೇರೆ ಏನಿಲ್ಲ. ಈಗ
RCB management ಸರಿಯಾಗಿ ನೋಡಿಲ್ಲ, ಸರ್ಕಾರನೂ ಸರಿಯಾಗಿ ಮ್ಯಾನೇಜ್ಮೆಂಟ್ ಮಾಡಿಲ್ಲ ಅನ್ನೋದು.
ಅದೇ ಎಲ್ಲ ಮುಂಜಾಗ್ರತೆ, ಇವ್ರಿಗೆ ಇಷ್ಟೇ ಬರ್ತಾರ ಸಂಖ್ಯೆ ಅಸೆಸ್ ಮಾಡ್ಲಿಕ್ಕೆ ಆಗಿಲ್ಲ. ಸೊ ಇಂಥ ಘಟನೆ ಆಗಿದ್ದಾರೆ. ಇನ್ನು ಮುಂದೆ ಆಗದಂಗ ಅಸೋಸಿಯೇಷನ್ ಅವ್ರು ನೋಡಬೇಕು, ಪೊಲೀಸ್ ಇಲಾಖೆ ಕೂಡ ನೋಡಬೇಕು, ನಾವು ಸರ್ಕಾರ ಕೂಡ ಅದ್ರ ಬಗ್ಗೆ.
ಹೋಮ್ ಮಿನಿಸ್ಟರ್ ಹೇಳಿದ್ರು ಸರ್, ಪರೇಡ್ ಮಾಡಬೇಡ್ರಿ ಅಂತ ಹೇಳಿ, ಜನ ಬರ್ತಾರೆ ನೀವು ಮಾಡಬೇಡಿ ಅಂತ ಹೇಳಿ ಹೋಮ್ ಮಿನಿಸ್ಟರ್ ಕೂಡ ಹೇಳಿದ್ರು. ಆದ್ರೂ ಕೂಡ ಅಭಿಮಾನಿಗಳು ತಮ್ಮ ಅತಿರೇಕಕ್ಕೆ ಹೋಗಿ ಮಾಡಿದ್ರು.
ಎಲ್ಲ ಕಡೆ ಹಂಗ ಭಾರಿ ಉತ್ಸಾಹದಲ್ಲಿ ಅವ್ರು ಈ ತರ ಮಾಡಿದ್ದಾರೆ.
ಸರ್, ಈಗ ಹಿಡಕಲ್ ಜಲಾಶಯದ ನೀರು.
ಏನು RCB fan ಸಿಕ್ಕಾಪಟ್ಟೆ ಅಂದ್ರೆ ಜನ ಜಾಸ್ತಿ ಬಂದಿರೋದ್ರಿಂದ ಸುಮಾರು 10ರಿಂದ 11 ಜನ ಸತ್ತಿದ್ದಾರೆ ಅನ್ನೋ ಮಾಹಿತಿ.
ಹೌದು, ಯಾಕಂದ್ರೆ
ಕಾಲ್ತುಳಿತದಲ್ಲಿ
ಕಾಲ್
ಲೆಕ್ಕ ಮೀರಿ ಬಂದಾಗ ಅದು ನಿಯಂತ್ರಣ ಮಾಡೋದು ಪೊಲೀಸರು ಕೂಡ ಕಷ್ಟದ ಕೆಲಸ ಅಥವಾ ಯಾವುದೇ ಸಮಸ್ಯೆ. ಯಾಕಂದ್ರೆ ಇವ್ರು ಇಷ್ಟೇ ಬರ್ತಾರ ಸಂಖ್ಯೆ ಇರಲ್ಲ, ಬಹಳ ಉತ್ಸಾಹದಲ್ಲಿ ಜನ ಬಂದು ಬಿಟ್ಟಿದ್ದಾರೆ ಅವ್ರು ನೋಡ್ಲಿಕ್ಕೆ, ಸನ್ಮಾನ ಮಾಡ್ಲಿಕ್ಕೆ. ಸೊ ಈಗ ಇನ್ನ ಏನು ಅಷ್ಟೇ, ಇನ್ನು ಮುಂದೆ ಆಗದಂಗ ಪ್ರಿಕಾಷನ್ ತಗೋಬೇಕು ಸರ್ಕಾರಗಳು. ನಾವು ಅದು ಬಿಟ್ಟರೆ ಬೇರೆ ಏನಿಲ್ಲ. ಈಗ
RCB management ಸರಿಯಾಗಿ ನೋಡಿಲ್ಲ, ಸರ್ಕಾರನೂ ಸರಿಯಾಗಿ ಮ್ಯಾನೇಜ್ಮೆಂಟ್ ಮಾಡಿಲ್ಲ ಅನ್ನೋದು.
ಅದೇ ಎಲ್ಲ ಮುಂಜಾಗ್ರತೆ, ಇವ್ರಿಗೆ ಇಷ್ಟೇ ಬರ್ತಾರ ಸಂಖ್ಯೆ ಅಸೆಸ್ ಮಾಡ್ಲಿಕ್ಕೆ ಆಗಿಲ್ಲ. ಸೊ ಇಂಥ ಘಟನೆ ಆಗಿದ್ದಾರೆ. ಇನ್ನು ಮುಂದೆ ಆಗದಂಗ ಅಸೋಸಿಯೇಷನ್ ಅವ್ರು ನೋಡಬೇಕು, ಪೊಲೀಸ್ ಇಲಾಖೆ ಕೂಡ ನೋಡಬೇಕು, ನಾವು ಸರ್ಕಾರ ಕೂಡ ಅದ್ರ ಬಗ್ಗೆ.
ಹೋಮ್ ಮಿನಿಸ್ಟರ್ ಹೇಳಿದ್ರು ಸರ್, ಪರೇಡ್ ಮಾಡಬೇಡ್ರಿ ಅಂತ ಹೇಳಿ, ಜನ ಬರ್ತಾರೆ ನೀವು ಮಾಡಬೇಡಿ ಅಂತ ಹೇಳಿ ಹೋಮ್ ಮಿನಿಸ್ಟರ್ ಕೂಡ ಹೇಳಿದ್ರು. ಆದ್ರೂ ಕೂಡ ಅಭಿಮಾನಿಗಳು ತಮ್ಮ ಅತಿರೇಕಕ್ಕೆ ಹೋಗಿ ಮಾಡಿದ್ರು.
ಎಲ್ಲ ಕಡೆ ಹಂಗ ಭಾರಿ ಉತ್ಸಾಹದಲ್ಲಿ ಅವ್ರು ಈ ತರ ಮಾಡಿದ್ದಾರೆ.